ಹಾಯ್ ಎಲ್ರಿಗೂ, ನಾವು ಲಂಚ್ಗೆ ಹೋಗ್ತಿದ್ದೇವೆ. ಇವತ್ತು ಸಂಡೇ. ಇದು ಬರ್ತ್ಡೇಗೆ, ಬರ್ತ್ಡೇ ಲೆಕ್ಕದಲ್ಲಿ ಹೋಗ್ತಾ ಇರೋದು. ಅಂದರೆ ನಾಳೆ ಬರ್ತ್ಡೇ, ಇವತ್ತು 15th, ನಾಳೆ 16th birthday ನಂದು ನಾಳೆ. ಇವತ್ತು ಹೋಗ್ತೇನೆ. ಹೋಗೋದು ಯಾಕಂದರೆ ನಾಳೆ ಮಂಡೇ ಅಲ್ವಾ, ಟೈಮ್ ಕೂಡ ಇರೋದಿಲ್ಲ ಅವರಿಗೆ, ಆಫೀಸ್ ಇರ್ತದೆ. ಮತ್ತು ನಾಳೆ ನಾವು ನಾನ್ ವೆಜ್ ತಿನ್ನೋದಿಲ್ಲ, ಅದಕ್ಕೆ ಒಂದಿನದು ಮುಂಚೆನೇ ಹೋಗೋದು. 1 ಓ ಕ್ಲಾಕ್ ಟೇಬಲ್ ಬುಕ್ ಮಾಡಿದ್ದು ನಾವು 1 ಓ ಕ್ಲಾಕಿಗೆ. ಅದರ ಆ ಟೈಮಲ್ಲಿ ರೀಚ್ ಆಗಬೇಕು, ಇಲ್ಲಾಂದರೆ ಒಂದು 5-10 ನಿಮಿಷ ಕಾಯ್ತಾರಂತೆ, ಒಂದು 15 ಮಿನಿಟ್ಸ್ ಕಾಯ್ತಾರೆ ಹೇಳಿದ್ದಾರೆ. 15 ಮಿನಿಟ್ಸಲ್ಲಿ ಹೋಗದಿದ್ದರೆ ಮತ್ತೆ ಕ್ಯಾನ್ಸಲ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಟೈಮಿಗೆ ಹೋಗ್ತಿದ್ದೇವೆ. ಗಾಡಿ ಪಾರ್ಕ್ ಮಾಡಿದ್ದಲ್ಲ, ಬೆಳಿಗ್ಗೆಯಿಂದ 1 ಗಂಟೆ ತನಕ ಅಲ್ಲಿ ಇತ್ತಲ್ವ, ತುಂಬ ಹಾಟ್ ಆಗಿತ್ತು. ಈಗ ಸೆಕೆ ಅಲ್ವಾ, ಗಾಡಿಯೊಳಗೆ ತುಂಬ ಹಾಟ್ ಇತ್ತು. ಅದಕ್ಕೆ ನನಗೆ ತುಂಬ ನೋಡಿ ಮುಖ ಎಲ್ಲ ರೆಡ್ ರೆಡ್ ಆಗ್ತಾ ಬಂದಿದೆ ನೋಡಿ ಸೆಕೆಯಲ್ಲಿ. AC ಕೂಡ ತಾಗ್ತಾ ಇಲ್ಲ, ಅದು ಕೂಲ್ ಆಗಬೇಕಲ್ಲ, ತುಂಬ ಹಾಟ್ ಉಂಟು ನೋಡಿ. ಮುಖ ಎಲ್ಲ ಒಳ್ಳೆದಾಗ್ತಾ ಬಂದಿದೆ. ಈಗ ಪುನಃ ಇಲ್ಲಿ ಅದು ಹೋಟೆಲಲ್ಲಿ ತಿಂತಿರ್ತೇವಲ್ಲ, ಏನಾಗ್ತದೆ ಗೊತ್ತಿಲ್ಲ, ಇನ್ನು ಟೈಮ್ ತಾಗ್ತದೆ ಪುನಃ ಅದು ಕ್ಲಿಯರ್ ಆಗಲಿಕ್ಕೆ. ನಾವು ಹಾಗೆ ಬರ್ತ್ಡೇ, ನಮ್ಮದು ಬರ್ತ್ಡೇ ಇಲ್ಲಾಂದರೆ ಆ್ಯನಿವರ್ಸರಿಯಲ್ಲಿ ಇದ್ದರೆ ನಾವು ಒಟ್ಟಿಗೆ ಫ್ಯಾಮಿಲಿ ಒಟ್ಟಿಗೆ ಊಟಕ್ಕೆ ಹೋಗೋದು. ಹಾಗಾಗಿ ಕೆಲವು ಸಲ ನಂದು ಇದು ಕ್ಲಿಯರ್ ಆದದ್ದು ಮತ್ತು ಸ್ವಲ್ಪ ಡಾರ್ಕ್ ಆಗಲಿಕ್ಕೆ ಶುರು ಆಗ್ತದೆ, ಮತ್ತು ತುಂಬ ಟೈಮ್ ಬೇಕಾಗ್ತದೆ ಅದು ಕ್ಲಿಯರ್ ಆಗಲಿಕ್ಕೆ. ನೋಡುವ ಏನೆಲ್ಲ ಆಗ್ತದೆ ಅಂತ. ಇದೆ ನೋಡಿ ನಾವು ಹೋಗುವ ರೆಸ್ಟೋರೆಂಟು. ನಾನು ಇದು ಹಳೆ ಫೋನಿಂದಲೇ ವೀಡಿಯೋ ಮಾಡ್ತಿದ್ದೇನೆ. ನನಗೆ ಅದು ನನ್ನ ಹೊಸ ಫೋನು ನೆನಪೋಯ್ತು, ಮನೆಯಲ್ಲೇ ಉಂಟು, ತರಲಿಕ್ಕೆ ನೆನಪಾಗಲಿಲ್ಲ. ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಯಿತು. ಹಾಗಾಗಿ ಹಳೆ ಫೋನಿಂದಲೇ ವೀಡಿಯೋ ಮಾಡ್ತಿದ್ದೇನೆ. ಕ್ಲಾರಿಟಿ ಅಷ್ಟು ಒಳ್ಳೆಯದಿಲ್ಲ ಇದರಲ್ಲಿ. ಇಲ್ಲಿಗೆ ನಾವು ಕೆಲವು ಸಲ ಬಂದಿದ್ದೇವೆ, ಹೊಸ್ತಲ್ಲ ಇವತ್ತು. ಆವಾಗ ಆವಾಗ ಬರ್ತಿರ್ತೇವೆ ಬರ್ತ್ಡೇಗೆಲ್ಲ. ಇಲ್ಲಿ ಬಂದಮೇಲೆ ನಾನು ಶೂಟ್ ಮಾಡ್ತಾ ಇದ್ದೇನೆ. ಈಗ ನನ್ನ ಮಗ ಹೇಳ್ತಿದ್ದಾನೆ, ಇಲ್ಲಿ ಬಂದು ಬಂದು ಸ್ಟಾರ್ಟ್ ಆಯಿತಾ ನಿಮ್ಮದು ಅಂತ ಹೇಳ್ತಿದ್ದಾನೆ. ಇಲ್ಲಿ ಟೇಬಲಲ್ಲಿ ನೋಡಿ, ಇದು ಬಾರ್ಬಿಕ್ಯದ್ದು. ಮತ್ತು ರೆಡಿ ಮಾಡಲಿಲ್ಲ ಈಗ, ಮತ್ತು ಅದು ಓಪನ್ ಮಾಡಿ ಅಲ್ಲಿ ಇಡ್ತಾರೆ, ಬೆಂಕಿ ಹಾಕಿ ಇಡ್ತಾರೆ ಅದು ಗ್ರಿಲ್ಸ್ ಎಲ್ಲ. ನೋಡಿ ಇದು ನೋಡಿ, ಈಗ ಓಪನ್ ಮಾಡಿಟ್ರು ನೋಡಿ. ಈಗ ಅದಕ್ಕೆ ಬೆಂಕಿಯೆಲ್ಲ ಇಟ್ಟು ಗ್ರಿಲ್ಸ್ ಎಲ್ಲ ಇಡ್ತಾರೆ. ಅದು ಬಾರ್ಬಿಕ್ಯೂ ಸ್ವಲ್ಪ ಲೇಟ್ ಉಂಟು, ನೀವು ಏನಾದರೂ ತನ್ನಿ ಅಂತ ಹೇಳಿದರು. ಅದಕ್ಕೆ ನಾನಿಲ್ಲಿ ಬಂದೆ, ಏನೆಲ್ಲ ಉಂಟಂತ ಒಮ್ಮೆ ಚೆಕ್ ಮಾಡುವ ಅಂತ. ಏನು ಬೇಕಾದರೂ ಎಷ್ಟು ಬೇಕಾದರೂ ತಿನ್ಬೋದು, ಆದರೆ ಜಾಸ್ತಿ ತಿನ್ನಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿ ಬಂದಮೇಲೆ ಸ್ವಲ್ಪ ಜಾಸ್ತಿ ತಿನ್ನಲೇಬೇಕಾಗ್ತದೆ, ಹಣ ಕೊಡ್ತೇವಲ್ಲ, ಅದಕ್ಕಾಗಿ ಪೈಸೆ ವಸೂಲು ಮಾಡಲೇಬೇಕಾಗ್ತದೆ. ನೋಡಿ ಇದು ಎಲ್ಲ ಸ್ವೀಟ್ ಮತ್ತು ಫ್ರೂಟ್ಸ್ ಇಟ್ಟಿದ್ದಾರೆ, ರಸ್ಮಲಾಯಿ ಅದು ಇದೆಲ್ಲ ಉಂಟು. ಆದರೆ ನಾನು ಅದೆಲ್ಲ ತಿನ್ನಲಿಕ್ಕೆ ಹೋಗೋದಿಲ್ಲ ಇವತ್ತು. ಇಲ್ಲಿ ಇದು ಚಾಟ್ ಸೆಕ್ಷನು, ಪಾನಿಪುರಿ ಎಲ್ಲ ಉಂಟು ನೋಡಿ, ಕೆಲವು ಬಗೆಯದ್ದು ಉಂಟು. ನಮಗೆ ಎಲ್ಲ ತಿನ್ನಲಿಕ್ಕೆ ಎಲ್ಲಿ ಆಗ್ತದೆ.
ಸ್ವಲ್ಪ ಸ್ವಲ್ಪ ತಿನ್ನಬೇಕು ಟೇಸ್ಟ್ ಮಾಡಲಿಕ್ಕೆ. ಮತ್ತು ನಮಗೆ ಇಷ್ಟ ಆದರೆ ಮತ್ತೆ ಸೆಕೆಂಡ್ ಟೈಮ್ ಬರ್ಬೋದಲ್ವ. ಒಮ್ಮೆಲೆ ಎಲ್ಲ ತಗೊಂಡು ಹೋಗಬಾರ್ದು, ವೇಸ್ಟ್ ಆಗ್ತದಲ್ಲ. ನೋಡಿ, ಇದು ನಾನ್ ವೆಜ್ ಫ್ರೈಡ್ ರೈಸ್ ಇದು. ಮತ್ತು ಇದು ದಮ್ ಬಿರಿಯಾನಿ. ಇದನ್ನೆಲ್ಲ ನೋಡುವಾಗ ಉಂಟಲ್ಲ, ವೀಡಿಯೋ ಮಾಡಬೇಕಂತ ಕಷ್ಟ ಆಗ್ತಿದೆ, ಯಾವಾಗ ತಿನ್ನೋದಪ್ಪ. ಇದು ವೆಜ್ ಬಿರಿಯಾನಿ. ಎಷ್ಟು ಕಷ್ಟ ನೋಡಿ ನಮ್ಮ ಯೂಟ್ಯೂಬರಿಗೆ. ನಿಮಗೆ ಇದೆಲ್ಲ ಗೊತ್ತಾಗ್ತದೆ ನಮ್ಮ ಕಷ್ಟ. ಫಿಶನ್ನು ನೋಡುವಾಗ ಯಾವಾಗ ತಿನ್ನೋದಪ್ಪ ಅಂತ ಆಗ್ತದೆ. ನಮ್ಮ ಯೂಟ್ಯೂಬರ್ನವರ ಕಷ್ಟ ನೋಡಿ. ನಾವು ಎಷ್ಟೇ ಆಸೆ ಆದರೂ ಕಂಟ್ರೋಲ್ ಮಾಡಿಕೊಂಡು ಶೂಟ್ ಮಾಡಬೇಕು ಮೊದಲಲ್ವ. ಯಾರಿಗಾದರೂ ನಮ್ಮ ಕಷ್ಟ ಗೊತ್ತಾಗ್ತದ? ನಿಮಗೆ ಯಾರು ಶೂಟ್ ಮಾಡಲಿಕ್ಕೆ ಹೇಳಿದ್ದು ಅಂತ ಎಣಿಸ್ಬೋದಲ್ವ ನೀವು. ಕಷ್ಟಪಡಲೇಬೇಕಲ್ವ ನಾವು, ಸ್ವಲ್ಪ ಕಂಟ್ರೋಲ್ ಮಾಡಬೇಕು ತಿನ್ನೋದು ಎಲ್ಲ. ಇದೆಲ್ಲ ನಾನ್ ವೆಜ್ ಚಿಕನ್, ಹರಿಯಾಲಿ ಚಿಕನ್ ಅದನ್ನೆಲ್ಲ ಉಂಟು. ನಾನು ತೋರಿಸಿದ್ದೇನೆಲ್ಲ, ನೋಡಿಕೊಳ್ಳಿ. ಬಟರ್ ಚಿಕನ್ ಇದು. ಇದೆಲ್ಲ ಸ್ಯಾಲಡ್ಸ್ ಎಲ್ಲ ನೋಡಿ, ಒಳ್ಳೆ ಒಳ್ಳೆ ಸ್ಯಾಲಡ್ ಉಂಟು. ಸ್ಯಾಲಡ್ ತಿನ್ನಲಿಕ್ಕೆ ಮನಸ್ಸಿಲ್ಲ ಇಲ್ಲಿ ಬಂದು, ಆದರೆ ತಿನ್ನಲೇಬೇಕಾಗ್ತದೆ. ಇಷ್ಟೆಲ್ಲ ನಾನ್ ವೆಜ್ ತಿನ್ನುವಾಗ ಹೋಟೆಲದ್ದು ಎಲ್ಲ ಒಳ್ಳೆಯದಲ್ಲಲ್ಲ, ಅದಕ್ಕಾಗಿ ಸ್ವಲ್ಪ ಸ್ಯಾಲಡ್ ತಗೊಂಡೆ ನಾನು. ಇದೆಲ್ಲ ಒಳ್ಳೆಯದಿತ್ತು, ಎಲ್ಲ ಒಳ್ಳೆಯದಿತ್ತು. ಇದೆಲ್ಲ ವೆಜ್ ಐಟಮಲ್ಲಿ ಗೋಬಿ ಎಲ್ಲ ಇತ್ತು. ವೆಜ್ಜೆಲ್ಲ ಇಲ್ಲಿ ಬಂದು ವೆಜ್ ತಗೊಳ್ಳೋದಿಲ್ಲ. ನೂಡಲ್ಸ್ ಉಂಟು ನೋಡಿ, ಚಿಕನ್ ಚಿಲ್ಲಿ, ಚಿಕನ್ ಚಿಲ್ಲಿ ಅಲ್ಲದು ಗೋಬಿ ಚಿಲ್ಲಿ. ವೆಜ್ಜಲ್ಲೆಲ್ಲ ನೋಡಲಿಕ್ಕೆ ಹೋಗೋದಿಲ್ಲ. ನಾನ್ ವೆಜ್ ಹತ್ತಿರ ಬಂದು ನಾನ್ ವೆಜ್ ತಿನ್ನಬೇಕಲ್ಲ. ಇದೆಲ್ಲ ವೆಜ್ಜಿನವರಿಗೆಲ್ಲ. ಇಲ್ಲಿ ನೋಡಿ, ಸ್ವಲ್ಪ ಸ್ಯಾಲಡ್ ತಗೊಂಡು ಹೋಗುವ. ಒಳ್ಳೊಳ್ಳೆ ಸ್ಯಾಲಡ್ ಉಂಟು ನೋಡಿ. ನಾನು ತಗೊಂಡು ಬಂದೆ ಸ್ಯಾಲಡ್. ನನ್ನ ಮಗ ಹೇಳ್ತಿದ್ದಾನೆ, ಇಲ್ಲಿಗೆ ಬಂದು ಕೂಡ ಸಲಾಡ್ ಬಿಟ್ಟಿಲ್ವ ಮಮ್ಮಿ ನೀವು, ಬೇಕಿತ್ತ ಇದು ಸ್ಯಾಲಡೆಲ್ಲ ಅಂತ. ಇನ್ನು ನೋಡಿ ಕಾಸ್ಟ್ಲಿ ಇದೆಲ್ಲ ಹರ್ಬ್ಸ್, ದೊಡ್ಡ ದೊಡ್ಡ ಮಾರ್ಕೆಟಲ್ಲಿ ಸಿಗ್ತದೆ, ತುಂಬ ಕಾಸ್ಟ್ಲಿ. ಮತ್ತು ಇದನ್ನು ನೋಡಿ, ಅದಕ್ಕೆ ಇದು ಕೇಲ್ ಅಂತ ಇದರ ಹೆಸರು. ನಾನು ಇದು ಅಲ್ಲಿ ಮನೇಲಿ ತಿನ್ನಲಿಕ್ಕೆ ಆಗೋದಿಲ್ಲ ಅಂತ ತಗೊಂಡು ಬಂದೆ. ಇದು ಕೂಡ ಕಾಸ್ಟ್ಲಿ ಉಂಟು ಲೀಫೆಲ್ಲ.
ಅದು ಇದಾದರೆ ಸಿಗ್ತದೆ, ಚಿಕ್ಕ ಲೀಫ್ ಉಂಟಲ್ಲ ಅದಾದರೆ ಸಿಗ್ತದೆ, ಅದು ಎರಡು ಸಿಗೋದಿಲ್ಲ. ಸಿಗ್ತದೆ, ಬಟ್ ಅದು ತುಂಬ ಕಾಸ್ಟ್ಲಿ ಉಂಟು. ಅದಕ್ಕಾಗಿ ಅದು ಕೇಲ್ ಅಂತ ನೋಡಿ ಗ್ರಿಲ್ ಇಟ್ಟರು ಇಲ್ಲಿ. ಈಗ ಅಲ್ಲಿ ಪ್ರಾನ್ಸ್ ಚಿಕನ್ ಮತ್ತು ಫಿಶ್ ಇಡ್ತಾರೆ ಇದರಲ್ಲಿ ನೋಡಿ. ಮೂರು ಐಟಮ್, ಮೂರು ನಾಲ್ಕು ಐಟಮ್ ಏನು ಇಡ್ತಾರೆ ಇದರಲ್ಲಿ. ಚಿಲ್ಲಿ ಅಲ್ಲ, ಚಿಕನು, ಪ್ರಾನ್ಸ್ ಮತ್ತು ಫಿಶ್, ಮೂರು ಬಗೆಯದು ಇಡ್ತಾರೆ ಇದರಲ್ಲಿ ನೋಡಿ. ಆದರೂ ಅದು ತಿಂದು ಮುಗಿಸಿದೆ. ಇದು ಕೇಲ್ ಅಂತೆ ನೋಡಿ. ಇದು ತುಂಬ ಕಷ್ಟ ಆಯಿತು, ಆದರೂ ತಿಂದೆ. ಏನು ಮಾಡಲಿಕ್ಕಾಗ್ತದೆ, ನನ್ನ ಮುಖದ ಕಲೆಗೆ ಅದೆಲ್ಲ ತಿನ್ನಲೇಬೇಕಲ್ವ, ಕಷ್ಟ ಆದರೂ ತಿಂದೆ. ಫಿಶ್ ಎಲ್ಲ ಖಾಲಿ ಮಾಡಿದ್ದೆ ನೋಡಿ. ಫಿಶ್ ಒಳ್ಳೆಯದಿತ್ತು. ಸ್ವಲ್ಪ ಸ್ವಲ್ಪ ಹಾಕೊಂಡ್ಬಂದೆ ನೋಡಿ. ಎರಡು ಫಿಶ್ ಹಾಕೊಂಡ್ಬಂದಿದ್ದೇನೆ, ಚಿಕನ್ ಅದೆಲ್ಲ ಹಾಕೊಂಡ್ಬಂದು ಖಾಲಿ ಮಾಡಿದೆ. ಪುನಃ ಅವರು ಒಂದು ಪೊಟ್ಯಾಟೊ ಹಾಕ್ತಿದ್ರು, ಬೇಬಿ ಪೊಟ್ಯಾಟೊ ಅದು ನೋಡಿ. ಟೇಸ್ಟಿಗೆ ಅಂತ ಒಂದು ತಗೊಂಡೆ ನಾನು, ಒಳ್ಳೆಯದಿತ್ತು. ಮತ್ತು ಕಾರ್ನ್ ಹಾಕ್ತಾರೆ, ಇದು ತುಂಬ ಒಳ್ಳೆಯದಿತ್ತು ಮಾತ್ರ. ಕಾರ್ನ್ ತುಂಬ ಟೇಸ್ಟಿಯಾಗಿತ್ತು. ಕಾರ್ನ್ ಅದು ಫ್ರೈ ಮಾಡ್ತಾರಲ್ವ, ಅದು ತುಂಬ ಟೇಸ್ಟ್ ಇತ್ತು. ಇದರಲ್ಲಿ ನೋಡಿ ಹಾಕ್ಕೊಂಡೆ ನಾನು ಎರಡು ಪ್ರಾನ್ಸ್ ಮತ್ತು ವಿಂಗ್ಸ್ ಹಾಕಿ ಹೋಗಿದ್ರು ಅವರು, ಅದೊಂದು ವಿಂಗ್ಸ್. ನನಗೆ ಕಾರ್ನ್ ತುಂಬ ಇಷ್ಟ ಆಯಿತು. ಅದರಲ್ಲಿ ಇದು ನೋಡಿ ಚಿಕನ್ ಗ್ರಿಲ್ಸಲ್ಲಿ ನಾನು ತೆಗೆದದ್ದು. ಇದು ಅಷ್ಟು ನನಗೆ ಸರಿಯಾಗಲಿಲ್ಲ, ಅಂದರೆ ಸ್ವಲ್ಪ ಹಾರ್ಡಿತ್ತು, ಅಲ್ಲಿ ಬಿಸಿಯಲ್ಲಿ ಇಡ್ತಾರಲ್ಲ, ಅದು ಸ್ವಲ್ಪ ಹಾರ್ಡಾಗಿದೆ. ಮತ್ತು ಇದೆಲ್ಲ ಒಳ್ಳೆಯದಿತ್ತು. ಇದು ಫಿಶ್ ಕೂಡ ಒಳ್ಳೆಯದಿತ್ತು, ಇದು ಒಳ್ಳೆಯದಿತ್ತು. ಮತ್ತು ಪ್ರಾನ್ಸ್ ಕೂಡ ಓಕೆ ಇತ್ತು. ಇವತ್ತಿದೆಲ್ಲ ಒಳ್ಳೆಯದಿತ್ತು, ಫುಡ್ಡೆಲ್ಲ ಒಳ್ಳೆಯದಿತ್ತು. ಫಿಶ್ ಎಲ್ಲಿ ಹೋದರೂ ನನಗೆ ಇಷ್ಟ ಆಗ್ತದೆ. ಇದು ಬೋನ್ಲೆಸ್ ಫಿಶ್ ಬರ್ತದಲ್ಲ, ತುಂಬ ಇಷ್ಟ ಆಗ್ತದೆ ನನಗೆ, ಎಷ್ಟಾದರೂ ತಿನ್ಬೋದು ಅದನ್ನು. ಇದು ನೋಡಿ ಪೈನಾಪಲ್ ಅಂತೆ, ನಾನು ಹಾಕ್ಕೊಳ್ಳಿಲ್ಲ, ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಇದೆಲ್ಲ ತಿನ್ನಬೇಕಲ್ಲ, ಇದರೊಟ್ಟಿಗೆ ಅದನ್ನು ತಿಂದರೆ ಹೊಟ್ಟೆಯಲ್ಲಿ ಜಾಗ ಬೇಕಲ್ವ. ನೋಡಿ ಹೀಗೆ ತರ್ತಾರೆ ಅವರು ಪೈನಾಪಲ್ ನೋಡಿ. ಅದು ವೆಜ್ಜಿನವರೆಲ್ಲ ತಗೊಳ್ತಾರೆ, ನನಗೆ ಅಷ್ಟು ಇಷ್ಟ ಆಗಲ್ಲ. ನಾನು ಟೇಸ್ಟ್ ಕೂಡ ಒಮ್ಮೆ ಮಾಡಿದ್ದೇನೆ ಅಂತ ಕಾಣ್ತದೆ. ಇಷ್ಟು ನಾನ್ ವೆಜ್ ಎಲ್ಲ ಇರುವಾಗ ಅದಕ್ಕೆ ಜಾಗ ಬೇಕಲ್ಲ ತಿನ್ನಲಿಕ್ಕೆ, ಅದಕ್ಕಾಗಿ ಹಾಕ್ಕೊಳ್ಳಿಲ್ಲ ನಾನು. ನೋಡಿ ನನಗೆ ಕಾರ್ನ್ ಇಷ್ಟ ಆಯಿತು, ಪುನಃ ನಾನು ತರಿಸಿದೆ ಕಾರ್ನ್. ನಾನು ಅವ್ರಿಗೆ ಕೂಡ ಹೇಳಿದೆ ಕಾರ್ನ್ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದುಂಟು ಅಂತ.
ಅದು ಹಸಿ ಅಲ್ಲ, ಅದು ಡೀಪ್ ಫ್ರೈ ಏನೋ ಮಾಡ್ತಾರೆ ಅವರು. ತುಂಬ ಒಳ್ಳೆಯದಿತ್ತು ಮಾತ್ರ. ಎಷ್ಟು ತಿಂದರೂ ತಿನ್ನಬೇಕಂತ ಅನ್ನಿಸ್ತಿತ್ತು. ಮತ್ತು ಇಲ್ಲಿ ನೋಡಿ, ಇದೆಲ್ಲ ಉಂಟು. ಚಾಟ್ ಐಟಮ್ ಇತ್ತಂತ ಕಾಣ್ತದೆ ಆ ಸೈಡಲ್ಲಿ. ಇಲ್ಲಿ ನಮಗೆ ಸೀ ಫುಡ್ಡೆಲ್ಲ ಉಂಟು ನೋಡಿ. ಅದನ್ನು ನಮಗೆ ಮಸಾಲೆಲ್ಲ ಹಾಕಿ ಕೊಡ್ತಾರೆ. ನಮಗೆ ಯಾವುದೆಲ್ಲ ಎಷ್ಟೆಲ್ಲ ಐಟಮ್ ಬೇಕು ಮಿಕ್ಸ್ ಎಲ್ಲ ಮಾಡಿ. ಚಿಕನ್ ಉಂಟು, ಸೀ ಫುಡ್ಡು, ಸಾಸೇಜ್ ಎಲ್ಲ ಉಂಟು. ನಮಗೆ ಎಷ್ಟು ಐಟಮ್ ಬೇಕು ಅದನ್ನು ಹೇಳಿದರೆ ಅವರು ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಹಾಕಿ ಕೊಟ್ಟರು. ನಾನು ಮಸಾಲೆ ಎಲ್ಲ ಕಮ್ಮಿ ಅಂತ ಹೇಳಿದೆ, ಮೀಡಿಯಮ್ ಹಾಕಿ ಅಂತ. ಮತ್ತು ಅವ್ರು ನಂಬರ್ ಕೊಡ್ತಾರೆ ನಮಗೆ, ಟೇಬ್ಲಲ್ಲಿ ಇಟ್ಟರೆ ಆಯಿತು ಅದು ನಂಬರ್. ಮತ್ತು ಅವರೇ ಬಂದು ತಗೊಂಡು ಆ ನಂಬರ್ ತಗೊಂಡೋಗಿ ನಮಗೆ ಅದು ಪ್ರಿಪೇರ್ ಮಾಡಿದ್ದು ಟೇಬ್ಲಲ್ಲಿ ಇಡ್ತಾರೆ ತಂದು. ಲಾಸ್ಟ್ ಟೈಮ್ ಕೂಡ ಹೋದದ್ದು ವಿಡಿಯೋ ಉಂಟು, ಲಾಸ್ಟ್ ಇಯರಿದ್ದು. ಲಾಸ್ಟ್ ಇಯರ್ ಜನವರಿಯಲ್ಲಿ ಬಂದದ್ದಂತ ಕಾಣ್ತದೆ ನಾವು ಇಲ್ಲಿಗೆ. ಲಾಸ್ಟ್ ಇಯರ್ ಮಾಡಿ ತುಂಬ ಒಳ್ಳೆಯದಿತ್ತು, ಟೇಸ್ಟ್ ಇತ್ತು ಮಾತ್ರ. ಈ ಸಲ ಗೊತ್ತಿಲ್ಲ, ಟೇಸ್ಟ್ ಮಾಡುವ ಹೇಗುಂಟು ಅಂತ. ನೋಡಿ, ನಾನು ಸೀ ಫುಡ್ ತಗೊಂಡೆ, ಚಿಕನ್ ಎಲ್ಲ ತಗೊಳ್ಳಿಲ್ಲ, ಖಾಲಿ 3 ಐಟಮ್ ಸೀ ಫುಡ್ಡಲ್ಲಿ. ಸ್ಕ್ವಿಡ್ ಇತ್ತು, ಮತ್ತು ಕ್ರ್ಯಾಬ್ ಇತ್ತು, ಅದೆಲ್ಲ ತಗೊಂಡೆ. ಇಲ್ಲಿ ನಾನು ಸ್ವಲ್ಪ ಬಿರಿಯಾನಿ ತಗೊಂಡು ಬಂದೆ, ನಾನು ಒಂಚೂರು ಫ್ರೈಡ್ ರೈಸ್ ತಗೊಂಡು ಬಂದೆ. ಯಾಕಂದರೆ ಜಾಸ್ತಿ ಎಲ್ಲ ರೈಸ್ ಐಟಮ್ ತಿನ್ನಲಿಕ್ಕೆ ಆಗೋದಿಲ್ಲ ಅದರೊಟ್ಟಿಗೆ, ಹಾಗಾಗಿ ಜಸ್ಟ್ ಫಾರ್ ಅ ಟೇಸ್ಟ್ ಒಂದು ಸ್ಪೂನಷ್ಟು ಬಿರಿಯಾನಿ ತಗೊಂಡೆ, ಒಂಚೂರು ಫ್ರೈಡ್ ರೈಸ್. ಮತ್ತು ಒಂದು ಫಿಶ್ ತಗೊಂಡು ಬಂದೆ. ನನಗೆ ಫಿಶ್ ಅಂದರೆ ತುಂಬ ಇಷ್ಟ, ಒಂದು ಪೀಸ್ ಎಷ್ಟು ತಗೊಂಡು ಬಂದೆ. ಮತ್ತು ಒಂದು ಗೋಬಿ, ಮತ್ತು ಚಿಕನ್ ಇತ್ತು. ಅಭಿ ಮಗ ಹೇಳಿದ ಅದು ಒಳ್ಳೆಯದುಂಟು ಚಿಕನ್ ಅಂತ, ಅದು ಅಲ್ಲೊಂದು ಪೀಸ್ ಉಂಟಲ್ಲ ಅದು. ಇದು ಗೋಬಿ ಮತ್ತು ಪೊಟ್ಯಾಟೊದ್ದು, ಪೊಟ್ಯಾಟೊ ಫ್ರೈ ಅಂತ ಕಾಣ್ತದೆ ಇದು ಎರಡು. ಅದು ವೆಜ್ಜಿನವರಿಗೆ ಇರ್ತಾರಲ್ವ. ಮತ್ತೊಂದು ಅಲ್ಲಿ ಗ್ರಿಲ್ ಇದ್ದದ್ದು, ಗ್ರಿಲ್ಲಲ್ಲಿ ಇದ್ದದ್ದು ಫಿಶ್, ಅದು ಮತ್ತೊಂದು ಒಳ್ಳೆಯದಿತ್ತು. ಅದು ನೋಡಿ ರೆಡಿ ಮಾಡಿದ್ದದು ತಂದು ಕೊಟ್ಟರು. ಇದೆ ನೋಡಿ, ನಾನು ಮಸಾಲೆ ಎಲ್ಲ ಕಮ್ಮಿ ಹೇಳಿದಲ್ಲ, ಹಾಗಾಗಿ ಸ್ವಲ್ಪ ಚಪ್ಪೆ ಚಪ್ಪೆ ಅನ್ನಿಸ್ತು ನನಗೆ. ಅಂದರೆ ಉಪ್ಪು ಚಪ್ಪೆ, ಚಪ್ಪೆ ನಾವು ತುಳುವಲ್ಲಿ ಚಪ್ಪೆ ಹೇಳ್ತೇವೆ, ಉಪ್ಪು ಕಮ್ಮಿ ಆಗಿದೆ, ಉಪ್ಪು ಚಪ್ಪೆ ಹೇಳೋದು ನಾವು ತುಳುವಲ್ಲಿ. ಅದೆಲ್ಲ ಆದಮೇಲೆ ಹಸ್ಬೆಂಡ್ ಸ್ವೀಟ್ ತಂದರು, ದಹಿ ವಡ ಮತ್ತು ರಸ್ಮಲಾಯಿ, ಕೇಕ್, ಸ್ವೀಟ್ ಎಲ್ಲ ತಂದಿದ್ದರು. ನಾನು ಅಷ್ಟೆಲ್ಲ ತಿನ್ನೋದಿಲ್ಲ ನೋಡಿ, ನನಗೆ ಮತ್ತೆ ಪುನಃ ಬಂದೆ ನಾನು ಸ್ವೀಟ್ ತರಲಿಕ್ಕೆ. ಗುಲಾಬ್ ಜಾಮೂನು, ಕ್ಯಾರೆಟ್ ಹಲ್ವ, ಐಸ್ ಕ್ರೀಮು, ತುಂಬ ಐಟಮೆಲ್ಲ ಇರ್ತದೆ. ಇದು ಚಾಕ್ಲೇಟ್. ನನ್ನ ಮುಖದಲ್ಲೆಲ್ಲ ಕಲೆ ಹೋದ್ಮೇಲೆ ಮತ್ತೆ ಎಲ್ಲ ಬಾರಿಸೋದಂತ, ಅದರ ತನಕ ಸ್ವಲ್ಪ ಕಂಟ್ರೋಲ್ ಮಾಡಬೇಕಲ್ಲ ಅದುವರೆಗೆ. ನನಗೆ ಜಿಲೇಬಿ ಅಂದರೆ ತುಂಬ ಇಷ್ಟ, ಆದರೂ ತಿನ್ನಲಿಲ್ಲ, ಏನು ಮಾಡೋದು. ಅದು ತಿಂದರೆ ಮಾತ್ರ ತುಂಬ ಟೈಮ್ ಬೇಕು.
ಇದು ನೋಡಿ, ದಹಿ ವಡ ಮತ್ತು ಎರಡು ಪಾನಿಪುರಿ, ಒಂದು ಸ್ವೀಟ್ ತಂದೆ. ಅದು ಸ್ವೀಟ್ ಗ್ರೀನ್ ಅದು ಒಳ್ಳೆಯದು ಇತ್ತಂತ ಹಸ್ಬೆಂಡ್ ಹೇಳಿದರು. ಅದಕ್ಕೆ ಅದೊಂದು ಮಾತ್ರ ತಗೊಂಡು ಮಾಡ್ತೀವಿ. ಮತ್ತು ವಾಟರ್ ಮೆಲನ್ ಮತ್ತು ಒಂದು ಫ್ರೂಟ್ ಉಂಟಲ್ಲ, ಅದನ್ನು ತಿಂದೆ. ಅದು ತುಂಬ ಸ್ವೀಟ್ ಇತ್ತು ವಾಟರ್ ಮೆಲನ್. ಮತ್ತು ಮತ್ತೊಂದು ಏನೋ ಹೇಳ್ತಾರೆ, ಇವಾಗ ನೆನಪು ಬರ್ತಿಲ್ಲ ಹೆಸರು ನನಗೆ. ಅಂದರೆ ತುಂಬ ಸ್ವೀಟ್ ಇತ್ತು ಅದು. ಶುಗರ್ ಹಾಕಿದಾಗೆ ಅಷ್ಟು ಸ್ವೀಟ್ ಇತ್ತು. ಅದು ಸ್ವೀಟ್ ಆಮೇಲೆ ತಿಂತೇನೆ ಅಂತ. ಅದನ್ನು ವಾಟರ್ಮೆಲನ್ ತಿಂದು ನನಗೆ ತುಂಬ ಇಷ್ಟ ಆಯಿತು. ಅಂದರೆ ಅಷ್ಟು ಸ್ವೀಟ್ ಇತ್ತು. ಅದಕ್ಕೆ ಮಗನ ಹತ್ರ ಹೇಳಿದೆ ಪುನಃ ಎರಡು ಪೀಸ್ ತಾ ಅಂತ. ಅದೆಲ್ಲ ಸ್ಪೈಸ್ ಎಲ್ಲ ತಿಂದು ಅದು ವಾಟರ್ಮೆಲನ್ ತಿನ್ನುವಾಗ ತುಂಬ ಒಳ್ಳೆಯದಾಯಿತು ನನಗೆ. ಅದಕ್ಕೆ ನೋಡಿ ಪುನಃ ತಂದು ಕೊಟ್ಟ, ಒಂದು ಎರಡೆರಡು ಪೀಸ್ ಪುನಃ ತಂದು ಕೊಟ್ಟ ನನಗೆ ಅವನು. ತುಂಬ ಒಳ್ಳೆಯದಿತ್ತು. ತುಂಬ ಸ್ವೀಟ್ ಅಂದರೆ ತುಂಬ ಸ್ವೀಟ್ ಇತ್ತಪ್ಪ, ಏನೋ ಗೊತ್ತಿಲ್ಲ ಅಷ್ಟು ಸ್ವೀಟ್ ಹೇಗೆ ಅಂತ ಗೊತ್ತಿಲ್ಲ ನನಗೆ. ತುಂಬ ಒಳ್ಳೆಯದಾಗ್ತದೆ ಅದು ಸ್ಪೈಸೆಲ್ಲ ತಿಂದು ಇದನ್ನು ತಿನ್ನುವಾಗ.
ಮಸ್ತ್ ಚೀಪೆ ಉಂಟು ಪಾಡೊಂದು.
ಅದರ ನಂತರ ಮತ್ತೆ ನಾನು ಸ್ವೀಟ್ ತಿಂದೆ.
ಎಡ್ಡೆ ಆಪುಂಡು ಪಾಡೊಂದು. ಒಂದು ರಡ್ಡ್ ಚೀಪೆ ಉಂಡು.
ನಾನು ಹಸ್ಬೆಂಡಿಗೆ ಹೇಳಿದ್ದೆ ಸ್ವೀಟ್ ತುಂಬ ಒಳ್ಳೆಯದುಂಟು ಅಂತ.
ಈ ಐತೊಟ್ಟು ತಿನ್ನು ಸ್ವೀಟ್ ದೊಟ್ಟು ತಿಂದರೆ ಚೀಪೆ ಆಪುಜ.
ಅದಕ್ಕೆ ಅವರು ಒಂದು ಪೀಸ್ ತಗೊಳ್ತಾ ಇದ್ದಾರೆ ನೋಡಿ ನನ್ನ ಪ್ಲೇಟಲ್ಲಿ. ಅವರು ಕೂಡ ಟ್ರೈ ಮಾಡಿದ್ದು.
ಸ್ವೀಟ್ ದೊಟ್ಟು ತಿಂದರೆ ಚೀಪೆ ಆಪುಜಿ. ನಾನೇಕೆ ಸ್ವೀಟ್ ಬೊಕ್ಕ ತಿನ್ಪೆಗೆ.
ನೋಡಿ, ಅದು ಕೂಡ ಖಾಲಿ ಆಯಿತು. ಫ್ರೂಟ್ಸ್ ಖಾಲಿ ಮಾಡಿದೆ. ಈಗ ಸ್ವೀಟ್ ಅದು ತಿಂದೆ ನೋಡಿ, ಟೇಸ್ಟ್ ಒಳ್ಳೆದಿತ್ತು. ಅದು ಬರ್ಫಿ ಬರ್ತದಲ್ಲ, ಕಾಜು ಬರ್ಫಿ, ಹಾಗೆ ಇತ್ತು, ತುಂಬ ಒಳ್ಳೆಯದಿತ್ತು. ಆಯಿತು, ಇನ್ನು ಮನೆಗೆ ಹೋಗೋದು. ಹಾಯ್ ಎಲ್ರಿಗೂ, ಇವತ್ತು ಟ್ಯೂಸ್ಡೇ, ಸಂಡೇಗೆ ಸೆಲೆಬ್ರೇಟ್ ಮಾಡಿದ್ದು. ತುಂಬ ಹೊಟ್ಟೆ ಫುಲ್ಲಾಗಿತ್ತು. ಮತ್ತು ನೈಟ್ ಏನು ತಿನ್ನಲಿಲ್ಲ, ಹಸ್ಬೆಂಡ್ ಕೂಡ ಏನು ತಿನ್ನಲಿಲ್ಲ. ಹೊಟ್ಟೆ ತುಂಬ್ತದಲ್ವ, ಏನೂ ತಿನ್ನಲಿಕ್ಕೆ ಆಗೋದಿಲ್ಲ. ನೈಟ್ ಎಲ್ಲ ಏನೂ ತಿನ್ನಲಿಲ್ಲ. ಮತ್ತು ನೆಕ್ಸ್ಟ್ ಡೇ ನಿನ್ನೆ ಕೂಡ ಮಂಡೇ ಕೂಡ ನಾನು ಆಫ್ಟರ್ನೂನ್ ಊಟ ಮಾಡಲಿಲ್ಲ. ಯಾಕಂದರೆ ತುಂಬ ಬ್ಯುಸಿ ಇದ್ದೆ, ಎಡಿಟಿಂಗಲ್ಲಿ ತುಂಬ ಬ್ಯುಸಿ ಇದ್ದೆ, ಟೈಮ್ ಸಿಗಲಿಲ್ಲ. ಮತ್ತು ಖಾಲಿ ಸ್ವಲ್ಪ ಸಲಾಡ್ ತಿಂದಿದ್ದೆ ನಾನು ಅಷ್ಟೇ. ಊಟ ಮಾಡಲಿಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಯಾಕಂದರೆ ವೀಡಿಯೋ ಎಲ್ಲ ತುಂಬ ಇತ್ತಲ್ವ, ನಮ್ಮ ಸೈಮಾ ಅವಾರ್ಡ್ ಇದ್ದೆಲ್ಲ ತುಂಬ ವೀಡಿಯೋಸ್ ಎಲ್ಲ ಇತ್ತು. ಅದು ತುಂಬ ಟೈಮ್ ಬೇಕಾಯಿತು, ಅದಕ್ಕೆ ಟೈಮ್ ಕೂಡ ಸಿಗಲಿಲ್ಲ. ಅದು ತುಂಬ ವೀಡಿಯೋಸ್ ಇತ್ತಲ್ಲ, ತುಂಬ ಟೈಮ್ ಬೇಕಾಯಿತು. ನಾನು ಸ್ಯಾಟರ್ಡೇ ಮಲಗಲಿಲ್ಲ, ಅಂದರೆ ಮನೆಗೆ ಬರುವಾಗ 2 ಗಂಟೆ ಆಗಿದೆ. ಮತ್ತು ಸ್ವಲ್ಪ ಎಡಿಟ್ ಎಲ್ಲ ಮಾಡಬೇಕಿತ್ತು. ಸ್ವಲ್ಪ ಎಡಿಟ್ ಎಲ್ಲ ಮಾಡಿ, ಅಂದರೆ ಸಂಡೇ ನಮಗೆ ಊಟಕ್ಕೆ ಹೋಗಬೇಕಿತ್ತಲ್ಲ, ಅದಕ್ಕೆ ಟೈಮ್ ಸಿಗೋದಿಲ್ಲ ಅಂತ ಮತ್ತು 4, 4:30 ಆಗಿದೆ ನಾನು ಮಲಗುವಾಗ ಸ್ಯಾಟರ್ಡೇ ನೈಟ್. ಅಂದರೆ ಸಂಡೇನೇ ಆಗಿದೆ ಮಾರ್ನಿಂಗ್. ಸಂಡೇ ಮಾರ್ನಿಂಗೇ ಸ್ವಲ್ಪ ಮಲಗಿದ್ದು, ಒಂದು 10 ಗಂಟೆ ತನಕ ಮಲಗಿದ್ದೆ ಸಂಡೇ ನಾನು. ಮತ್ತೆ ಎದ್ದು ಎಲ್ಲ 1 ಗಂಟೆಗೆ ಅಲ್ಲಿ ಊಟಕ್ಕೆ ಹೋದದ್ದು. ತುಂಬ ಖುಷಿ ಆಯಿತು. ಊಟಕ್ಕಿಂತ ಖುಷಿ ನೀವೆಲ್ಲ ಇಷ್ಟು ಜನ ವೈಟಿ ಫ್ರೆಂಡ್ಸ್ ನಂದು ವಿಶ್ ಮಾಡಿದ್ರಲ್ಲ, ಅದು ತುಂಬ ಖುಷಿ. ಅಂದರೆ ತುಂಬ ಖುಷಿಯಲ್ಲಿ ನನಗೆ ನನ್ನ ಖುಷಿ ಅದು ನನಗೆ ಗೊತ್ತು, ಅಷ್ಟು ಖುಷಿಯಾಗಿದೆ. ಅಂದರೆ ನನಗೆ 2 ವರ್ಷದಿಂದ ವೈಟಿ ಫ್ರೆಂಡ್ಸ್ ಮಾತ್ರ ಅಲ್ವಾ, ನಮಗೆ ಒಂದು ಸೆಲೆಬ್ರೇಟ್ ಮಾಡಿದ ಹಾಗೆ ಆಗ್ತದೆ ನೀವೆಲ್ಲ ಅಷ್ಟು ವಿಶ್ ಮಾಡಿದ್ದು. ಆದರೆ ಲೈವ್ಗೆಲ್ಲ ಜಾಯ್ನ್ ಆಗಲಿಕ್ಕೆ ಆಗಲಿಲ್ಲ. ಲೈವ್ಗೆ ಜಾಯ್ನ್ ಆಗಿದ್ದರೆ ತುಂಬ ಇನ್ನೂ ಖುಷಿ ಆಗ್ತಿತ್ತು.
ಮಧ್ಯಾಹ್ನ ಲೈವ್ಗೆ ಬರಲಿಕ್ಕೆ ಆಗಲಿಲ್ಲ, ತುಂಬ ಬ್ಯುಸಿ ಇದ್ದೆ ನಾನು. ಹಾಗಾಗಿ ಸಾರಿ ಕೇಳ್ತೇನೆ ಎಲ್ಲರ ಹತ್ರ. ನೈಟಿಗೆ ಜಾಯ್ನ್ ಆಗೋಕ್ಕೆ ಅಂತ ಹೇಳಿದ್ದೆ ಋತಿಕಾ ಹತ್ರ. ಅವಳು ಮತ್ತೆ ಏನೋ ಪ್ರಾಬ್ಲಮ್ ಆಯ್ತಂತೆ, ಲೈವ್ಗೆ ಜಾಯ್ನ್ ಆಗಲಿಕ್ಕೆ ಆಗಲಿಲ್ಲ. ಮತ್ತು ಕಣ್ಣು ಕೂಡ ಸ್ವಲ್ಪ ನೋವಾಗ್ತಾ ಇತ್ತು ನನಗೆ. ನೋಡಿ, ಇವತ್ತು ಸ್ವಲ್ಪ ಕ್ಲೀನ್ ಆಗಿದೆ. ಅದು ಕ್ಯುಕ್ಯುಂಬರ್ ಉಂಟಲ್ಲ, ಅದು ಸ್ವಲ್ಪ ಇಟ್ಟರೆ ತುಂಬ ಒಳ್ಳೆಯದಾಗ್ತದೆ, ಅದು ಇಡ್ತಾ ಇರಬೇಕು. ಎಷ್ಟು ಜನ ಬಂದು ನನಗೆ ಕಮೆಂಟ್ಸ್ ಮಾಡಿದ್ದೀರಿ, ಎಷ್ಟು ಜನ ಕವಿತಾ ಬಂದು, ಕವಿತಾ ಕೂಡ ಹಾಗೆ, ಕವಿತಾಗೆ ಕೂಡ ತುಂಬ thank you so much Kavita, ನಿಮಗೆ ಕೂಡ ಕಾಲ್ ಮಾಡಿದರೆ, ಲೈವಲ್ಲಿ ಇದ್ದು ನನಗೆ ಕಾಲ್ ಮಾಡ್ತಿದ್ರೆ. ಅದು ನಮಗೆ ವಾಟ್ಸಪ್ ಇಲ್ಲಿ ಡೈರೆಕ್ಟ್ ಕಾಲ್ ಆಗೋದಿಲ್ಲ, ಅದಕ್ಕಾಗಿ ನಾನು ಬ್ಯುಸಿ ಕೂಡ ಇದ್ದೆ. ಅದೆಲ್ಲ ಕನೆಕ್ಟ್ ಮಾಡಲಿಕ್ಕೆ ಹೋದರೆ ತುಂಬ ಟೈಮ್ ಆಗ್ತಾ ಆಗ್ತದಲ್ಲ, ಅದಕ್ಕೆ ನಾನು ಕನೆಕ್ಟ್ ಮಾಡಲಿಕ್ಕೆ ಹೋಗಲಿಲ್ಲ, ಸಾರಿ. ಎರಡು ಸಲ ಕಾಲ್ ಮಾಡಿದ್ದೀರಿ, thank you so much. ತುಂಬ ಖುಷಿ ಆಯಿತು. ಲಾಸ್ಟ್ ಇಯರ್ ಕೂಡ ತುಂಬ ಖುಷಿ ಮಾಡಿದ್ದೀರಿ ನೀವು, ಈ ಸಲ ಕೂಡ ತುಂಬ ಖುಷಿ ಆಯಿತು ನನಗೆ. Thank you so much. ಹಾಗೆ ಶಿಲ್ಪ ಕೂಡ ನನ್ನ ಫೋಟೋ ಎಲ್ಲ ಹಾಕಿ ಶಾರ್ಟ್ ವೀಡಿಯೋ ಮಾಡಿದ್ದಾಳೆ. ಶಿಲ್ಪ, ನಿನಗೆ ಕೂಡ ತುಂಬ thank you so much Shilpa. ಹಾಗೆ ಒಂದೊಂದು ವರ್ಷ ನನಗೆ ಖುಷಿ ಖುಷಿ ಆಗ್ತದೆ. ಲಾಸ್ಟ್ ಇಯರ್ ಕೂಡ ತುಂಬ ಖುಷಿಯಾಗಿತ್ತು. ಕವಿತಾ ಕೂಡ ವೀಡಿಯೋ ಮಾಡಿ ಹಾಕಿದ್ದಾರೆ, ತುಂಬ ಖುಷಿ ಆಯಿತು. ತುಂಬ ಜನ ವಿಶ್ ಮಾಡ್ತೀರಿ, ನನಗೆ ಅದು ತುಂಬ ಖುಷಿ ಆಗ್ತದೆ. ತುಂಬ ಖುಷಿ ಅಂದರೆ ಹೇಳಲಿಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ಆಗ್ತದೆ. ಕೆಲವು ಸಲ ಲೈವಲ್ಲಿ ಸ್ವಲ್ಪ ಸ್ವಲ್ಪ ಜಗಳ ಆಗ್ತದೆ, ಮನಸ್ತಾಪ ಎಲ್ಲ ಬರ್ತದೆ. ಆದರೂ ಅಂಥವರು ಕೂಡ ಬಂದು ನನಗೆ ಈ ಟೈಮಲ್ಲಿ ವಿಶ್ ಮಾಡಿದ್ರಲ್ಲ, ಅದೊಂದು ತುಂಬ ಖುಷಿ ಆಗೋದು ನನಗೆ. ಅದೇ ಸಿಟ್ಟು ಮನಸ್ಸಿನಲ್ಲಿ ಏನು ಬೇಜಾರ ಇದ್ದರೂ ಅದನ್ನು ಬಿಟ್ಟು ಬಂದು ನನಗೆ ವಿಶ್ ಮಾಡಿದ್ರಲ್ಲ, ಅದಕ್ಕೆ ತುಂಬ thank you, thank you so much ಎಲ್ರಿಗೂ. ಎಲ್ಲ ನಮ್ಮಿಂದಲೇ ಹೆಲ್ಪ್ ತಗೊಂಡು, ಎಲ್ಲ ನಮ್ಮ ಸಪೋರ್ಟಿನಿಂದಲೇ ಇದ್ದವರು, ನಮ್ಮ ಎದುರಲ್ಲಿ ಇದ್ದವರು ಒಂದು ವಿಶ್ ಮಾಡಲಿಕ್ಕೆ ಬಾಯಿ ಬಿಡಲಿಕ್ಕೆ ಅವರಿಗೆ ಆಗೋದಿಲ್ಲ. ಅಂಥ ಜನ ಕೂಡ ಇದ್ದಾರೆ ನನ್ನ ಎದುರು. ಹಾಗಾಗಿ ಅವರನ್ನು ನೋಡಿ ಅವರಿಗೆ ಅಷ್ಟು ಹೆಲ್ಪ್ ಮಾಡಿಲ್ಲ. ಊರಿನಲ್ಲಿ ಯಾರೇ ಸಂಬಂಧಿಕರಿಗೆ ಹೇಳುವುದಲ್ಲ ಅದು, ನೀವು ಹಾಗೆ ಅಂತ ಎಣಿಸ್ಬೇಡಿ, ಯಾರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಬೇಡಿ. ನಾನು ಬೇರೆ ವಿಷಯ ಹೇಳೋದು, ನೀವೇ ನಿಮಗೆ ಅಂತ ಯಾರು ತಿಳ್ಕೊಳ್ಬೇಡಿ. ನನ್ನ ಹಸ್ಬೆಂಡ್ ಸೈಡ್ ಆಗಲಿ, ನನ್ನ ನನ್ನ ಮನೆಯವರೇ ಆಗಲಿ, ನೀವು ನಿಮಗೆ ಅಂತ ತಿಳ್ಕೊಳ್ಬೇಡಿ, ಬೇರೆಯವರಿಗೆ ನಾನು ಹೇಳೋದು. ನಮ್ಮಿಂದನೇ ಹೆಲ್ಪ್ ತಗೊಂಡು ನಮ್ಮ ಎದುರಿಗೆದ್ದು ಒಂದು ಬರ್ತ್ಡೇ ಅಂತ ಹೇಳುವಾಗ ಒಂದು ವಿಶ್ ಮಾಡುವಷ್ಟು ಅವರಿಗೆ ಇದಿಲ್ಲ ಅಂದರೆ ಎಷ್ಟು ಬೇಜಾರಾಗ್ತದೆ ಅಲ್ವಾ? ಅದು ನಾನು ಬಾಯಿ ಬಿಟ್ಟು ಹೇಳ್ತೇನೆ, ಇವತ್ತು ನಾನು ಬರ್ತಡೇ, ನಾಳೆ ಮುಂಚಿನ ದಿನ ಹೇಳ್ತಿರ್ತೇನೆ, ನಾಳೆ ನಾನು ಬರ್ತಡೆ, ಇವತ್ತು ನಾನು ಬರ್ತಡೇ ಅಂತ ಹೇಳಿ ಕೂಡ ಒಂದು ಒಂದು ಬಾಯಲ್ಲಿ ವಿಶ್ ಮಾಡಿದರೆ ನಮಗೆ ಎಷ್ಟು ಖುಷಿ ಆಗ್ತದಲ್ವ? ಏನು ಕೊಡೋದು ಬೇಡಪ್ಪ ನಮಗೆ, ಒಂದು ಬಾಯಿಂದ ಒಳ್ಳೆ ಮಾತು ಬಂದರೆ ಒಂದು ನಾವೇನು ಅದು ಕೊಡಿ ಇದು ಕೊಡಿ ಅಂತ ಹೇಳ್ತೇವೆ, ಏನಿಲ್ಲ. ಒಂದು ನಮಗೆ ಬೇಕಾದದ್ದು ವಿಶ್, ಒಳ್ಳೆ ಮಾತು ಬಾಯಿಂದ. ಅದು ಜನರಿಗೆ ಅಷ್ಟು ಇದಾದರೆ ಅಂಥವರು ಮನಸ್ಥಿತಿ ಹೇಗಿರಬೇಕಲ್ವ? ಅಂಥವರ ನಡುವೆ ನೀವೆಲ್ಲ ಬಂದು ಎಷ್ಟು ಬೇಜಾರಿದ್ರು ನೀವೆಲ್ಲ ಬಂದು ವಿಶ್ ಮಾಡಿದ್ರಲ್ಲ, ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನಿಮ್ಮ 2 ವರ್ಷದಿಂದ ನಿಮ್ಮ ಪರಿಚಯ ಆದಮೇಲೆ ಎಲ್ಲರೂ ವಿಶ್ ಮಾಡ್ತೀರಿ, ತುಂಬ ಖುಷಿ ಆಗ್ತದೆ.
ನೀವೆಲ್ಲರೂ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತೀರಿ, ಅದೇ ನನಗೆ ತುಂಬ ಖುಷಿ. ಲೈವ್ಗೆ ಬಂದರು ಎಲ್ಲರೂ ಮಾತಾಡ್ತೀರಿ, ಎಲ್ಲರೂ ನಾನು ಮಾತಾಡದೇ ಇದ್ದರೂ ನಿಮಗೆ ಬೇಜಾರಾಗ್ತದೆ. ಎಲ್ಲರೊಟ್ಟಿಗೆ ಮಾತಾಡಲಿಕ್ಕೆ ಆಗ್ತದೆ ಅಂದರೆ ಟೈಪ್ ಮಾಡಬೇಕಲ್ಲ, ಎಲ್ಲರೊಟ್ಟಿಗೆ ಟೈಪ್ ಮಾಡಿ ಮಾತಾಡಲಿಕ್ಕೆ ಆಗೋದಿಲ್ಲ. ಈಗ ಡೈರೆಕ್ಟಾಗಿ ಲೈವ್ಗೆ ಜಾಯ್ನ್ ಆಗಿ ಮಾತಾಡೋದಾದರೆ ಎಲ್ರಿಗೂ ಒಟ್ಟಿಗೆ ಮಾತಾಡಲಿಕ್ಕೆ ಆಗ್ತದೆ. ಟೈಪ್ ಮಾಡಿಕೊಂಡು ಎಲ್ಲರೊಟ್ಟಿಗೆ ಮಾತಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಅದಕ್ಕಾಗಿ ಯಾರು ಬೇಜಾರು ಮಾಡ್ಕೊಳ್ಬೇಡಿ. ನನಗೆ ಹಾಗೇನಿಲ್ಲ, ಎಲ್ಲರ ಹತ್ರನೂ ಮಾತಾಡಬೇಕು. ನನಗೆ ನನ್ನ ಹತ್ರ ಮಾತಾಡೋದಿಲ್ಲ ಹಾಗೆ ಎಣಿಸಬೇಡಿ. ಜಗ್ಗು ನಿನ್ನೆ ನಾನೆಲ್ಲ ಸ್ವಲ್ಪ ಲೈವ್ ಸ್ವಲ್ಪ ಜಾಯ್ನ್ ಆದೆ. ಕೆಲವರು ವಿಶ್ ಮಾಡಲಿಲ್ಲಲ್ಲ, ಅಲ್ಲಿ ವಿಶ್ ಮಾಡಲಿ ಅಂತ ಜಾಯ್ನ್ ಆದೆ. ಆದರೆ ಮಾತಾಡಲಿಕ್ಕೆ ಆಗಲಿಲ್ಲ. ನಂದು ಕಣ್ಣು ಕೂಡ ಉರಿತಾ ಇತ್ತು, ನಿದ್ದೆ ಕೂಡ ಮಾಡಲಿಲ್ಲಲ್ಲ, ಅದೆಲ್ಲ ಅಲ್ಲಿ ಪ್ರೋಗ್ರಾಮ್ ಎಲ್ಲ ನೋಡಿದ್ದು ಕಣ್ಣು ಕೂಡ ಉರಿತಾ ಇತ್ತು. ಹಾಗಾಗಿ ಜಗ್ಗು ಅಂತೂ ಅಳ್ತಾರೆ ನಾನು ಮಾತಾಡಿದ್ದಿದ್ರೆ. ನಾನು ಹೇಳಿದೆ ಎಲ್ರಿಗೂ ಅಂತ ಹೇಳಿದರೆ ಒಬ್ಬೊಬ್ಬರದ್ದು ಹೆಸರು ಹೇಳಲಿಕ್ಕೆ ತುಂಬ ಟೈಮ್ ಬೇಕಾಗ್ತದೆ. ಹಾಗಾಗಿ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಳ್ಬೇಡಿ. ನಿಮ್ಮ ಪ್ರೀತಿ ನೋಡಿ ನನಗೆ ಒಂಥರ ಇದಾಗ್ತದೆ, ಎಷ್ಟು ಇದು ಮಾಡ್ತೀರಪ್ಪ, ನನ್ನನ್ನು ಎಷ್ಟು ಬರದಿದ್ದರೆ ಎಷ್ಟು ಮಿಸ್ ಮಾಡ್ಕೊಳ್ತೀರಿ. ನಾನು ಹೇಳಿದೆ ಸ್ವಲ್ಪ ಟೈಮ್ ನನಗೆ ಬರಲಿಕ್ಕೆ ಆಗೋದಿಲ್ಲ, ಯಾರು ಬೇಜಾರು ಮಾಡ್ಕೊಳ್ಬೇಡಿ ಪ್ಲೀಸ್. ಸ್ವಲ್ಪ ಒಂದು ತಿಂಗಳು ನಾನು ಬ್ಯುಸಿ ಇದ್ದೇನೆ, ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಅಂದರೆ ಒಂದು ಸಲ ಲೈವ್ಗೆ ಜಾಯ್ನ್ ಆದರೆ ಅಲ್ಲಿ ಮತ್ತೆ ಅಲ್ಲೇ ಕೂತ್ಕೊಳ್ಬೇಕಾಗ್ತದೆ. ನಿಮ್ಮೆಲ್ಲ ಒಂದೊಂದು ಕಾಮಿಡಿ ಪೀಸ್ ಇರ್ತಾರಲ್ವ, ಅವರೊಟ್ಟಿಗೆ ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. 3 ಗಂಟೆ 3.5 ಗಂಟೆ ಅಲ್ಲೇ ಇರಬೇಕಾಗ್ತದೆ. ಹಾಗಾಗಿ ನಾನು ಹೇಳಿದ್ದೇನೆ ಲೈವ್ಗೆ ಬಂದರೆ ಮತ್ತು ಎಲ್ಲರ ಹತ್ರನೂ ಮಾತಾಡಬೇಕು, ಇಲ್ಲಾಂದರೆ ಅವರಿಗೆ ಬೇಜಾರಾಗ್ತದೆ, ನಾನು ಎಲ್ಲರ ಹತ್ರ ಮಾತಾಡಲಿಲ್ಲ ಅಂತ ಅವ್ರು ಬೇಜಾರು ಮಾಡ್ಕೊಳ್ತಾರೆ. ಅದಕ್ಕಾಗಿ ನಾನು ಆನ್ ಇರ್ತೇನೆ, ಬರೋದಿಲ್ಲ ಅಂತ ಹೇಳಿದ್ದೇನೆ ಋತಿಕಾಗೆ. ಯಾರು ಬೇಜಾರು ಮಾಡ್ಕೊಳ್ಬೇಡಿ ಆಯಿತಾ. ನಿಮ್ಮ ಪ್ರೀತಿ ಹೀಗೇ ಇರಲಿ. ಎಲ್ರಿಗೂ thank you so much once again, thank you so much ಎಲ್ರಿಗೂ. ಹೀಗೇ ಸಪೋರ್ಟ್ ಮಾಡಿ, ನಾನು ಕೂಡ ಆದಷ್ಟು ಸಪೋರ್ಟ್ ಮಾಡ್ತೀನಿ. ಈಗ ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತಿದೆ. Thank you so much ಎಲ್ರಿಗೆ once again, thank you, love you all.